ಹುರುಳಿಕಾಳು ಮೆಡಿಕೇಟೆಡ್ ಚಟ್ನಿ ಪುಡಿ ಮಾಡುವ ವಿಧಾನ: ಪ್ಯಾನಿಗೆ 1 ಕಪ್ ಹುರುಳಿಕಾಳು ಹಾಕಿ ಚೆನ್ನಾಗಿ ಗರಿ ಗರಿ ಆಗುವವರೆಗೂ ಹುರಿದು ಆರಲು ತಟ್ಟೆಗೆ ವರ್ಗಾಯಿಸಿ. ಪ್ಯಾನಿಗೆ 1 ಚಮಚ ಕೊತ್ತಂಬರಿ ಬೀಜ ಹಾಗೂ 4ರಿಂದ 5 ಗುಂಟೂರು, 8ರಿಂದ 10 ಬ್ಯಾಡಗಿ ಮೆಣಸಿನಕಾಯಿ ಮುರಿದು ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ತಟ್ಟೆಗೆ ಹಾಕಿ. ಪ್ಯಾನಿಗೆ ಕಾಲು ಚಮಚ ಮೆಂತೆ ಹಾಕಿ ಅದು ಚೆನ್ನಾಗಿ ಕೆಂಪಗಾಗಿ ಪರಿಮಳ ಬರುವವರೆಗೂ ಹುರಿದು ತಟ್ಟೆಗೆ ವರ್ಗಾಯಿಸಿ. ಈಗ ಪ್ಯಾನಿಗೆ 1 ಕಪ್ ಕೊಬ್ಬರಿ ತುರಿ ಹಾಕಿ ಸಣ್ಣ ಉರಿಯಲ್ಲಿ ಹುರಿದು ಹುರಿದ ಪದಾರ್ಥಗಳ ಜೊತೆ ಸೇರಿಸಿ. ಜೊತೆಗೆ ಸ್ವಲ್ಪ ಕರಿಬೇವನ್ನು ಸಹ ಸೇರಿಸಿ ಗರಿ ಗರಿ ಆಗುವಂತೆ ಹುರಿದು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಹುರಿದು ಎಲ್ಲವನ್ನು ಹುರಿದ ಪದಾರ್ಥಗಳ ಜೊತೆ ಸೇರಿಸಿಕೊಳ್ಳಿ. ಎಲ್ಲವೂ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ. ಮೊದಲು ಹುರಿದ ಹುರುಳಿಕಾಳನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ, ನಂತರ ಒಣಮೆಣಸಿನಕಾಯಿ ಮುಂತಾದವುಗಳನ್ನು ಹಾಕಿ ಪುಡಿ ಮಾಡಿಕೊಂಡು ಕೊನೆಯಲ್ಲಿ ಕೊಬ್ಬರಿ ತುರಿ ಹಾಗೂ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಪುಡಿ ಮಾಡಿ. ನಂತರ ಅದಕ್ಕೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮತ್ತೆ ಪುಡಿ ಮಾಡಿಕೊಳ್ಳಿ. ಅದನ್ನು ಒಂದು ತಟ್ಟೆಗೆ ವರ್ಗಾಯಿಸಿ. ಈಗ ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ ಇಂಗು ಸಾಸಿವೆ ಹಾಕಿ. ಈ ಒಗ್ಗರಣೆಯನ್ನು ತಟ್ಟೆಯಲ್ಲಿ ಹರಡಿದ ಮಿಶ್ರಣಕ್ಕೆ ಸೇರಿಸಿದರೆ ಅದ್ಭುತವಾದ ರುಚಿಯ ಔಷಧೀಯ ಗುಣಗಳಿಂದ ತುಂಬಿದ ಹುರುಳಿಕಾಳ್ ಮೆಡಿಕೇಟೆಡ್ ಚಟ್ನಿ ಪುಡಿ ರೆಡಿ.